ಬಿ ಎಚ್ ರೋಡಲ್ಲಿ ನಮ್ಮದು ಶಿವಮೊಗ್ಗ ಬಿ ಎಚ್ ರೋಡಲ್ಲಿ ಅಂಗಡಿ ಇರೋದು, ದುರ್ಗಾ ಲಾಡ್ಜ್ ಎದುರುಗಡೆ ಎನ್ ಎಸ್ ಫಾಸ್ಟ್ ಫುಡ್ ಅಂತ. ಅಲ್ಲಿ ಸುತ್ತ ಎಲ್ಲ ಟೈರ್ ಅಂಗಡಿ ಎಲ್ಲ ಸೇರಿ ಬೀಗ ಹೊಡೆದಿದ್ರು. ಆದ್ರೆ ನಮ್ಮ ಅಂಗಡಿಯಲ್ಲಿ ಬೀಗ ಹೊಡಿಬೇಕಾದ್ರೆ ಒಂದು ಲಾಸ್ಟ್ ರಾಡು ಎಲ್ಲ ಇಟ್ಟು ಹಾಗೆ ಹೊಡೆದ್ರು.
ಕಳ್ಳರು
ಅಲ್ಲಿ ತಾಯಿ ಫೋಟೋ ಸಹಿತ ಇಟ್ಟಿದ್ದು, ಗಾಡಿಯಲ್ಲಿ ತಾಯಿ ಫೋಟೋನ ಇತ್ತು ಜಾಯಿಂಟ್ ಆಗಿ. ಲಾಸ್ಟಿಗೆ ಅದನ್ನೇ ನಾನು ಬೆಳಗ್ಗೆ ಹೊಡೆದು ಓಪನ್ ಮಾಡಿದೆ.
ನೋಡಿ
ತಾಯಿ ಶಕ್ತಿ ನೋಡಿ ಓಡೋಗಿದ್ದು, ಇಲ್ಲ ಅಂದ್ರೆ ನಮ್ಮ ಅಂಗಡಿಯಲ್ಲಿ ಒಂದು ಐಟಮ್ ಉಳಿತಿರಲಿಲ್ಲ.
ಅಲ್ಲಿ ಒಟ್ಟು ಅಮ್ಮನ ಫೋಟೋ ಹಾಕಿದ್ರಿ ನೀವು?
ಹಾಕಿದ್ದು
ಹಾಕಿದ್ದು ಹಾಕಿದ್ದು ಅಮ್ಮನ ತಾಯಿ ಫೋಟೋ ಇತ್ತು.
ಒಟ್ಟು ನಿಮ್ಮ ನಂಬಿಕೆ ಏನು, ಅಮ್ಮನ ಫೋಟೋ ಹಾಕಿ ಬೆಳೆಯೋಕ್ಕಾಗಿಲ್ಲ ಅಂತ.
ಹಾಂ, ಅದೇ ನಮ್ಗೆ ಯಾಕಂದ್ರೆ ಅದು ತಾಯಿ ನಂಬಿಕೆ ಇದಕ್ಕೆ ಹೋಗಿದ್ದು. ಇಲ್ಲ ಅಂದಿದ್ರೆ ಅದು ಒಂದು ಚೂ ನಾನು ಬೆಳಗ್ಗೆ ಅದು ನಿಂಗೆ ತಿರ್ಸ್ತೆ ಓಪನ್ ಆಯ್ತು. ಯಾಕಂದ್ರೆ ರಾಡು ಎಲ್ಲ ಇತ್ತು ಅದರಲ್ಲೇ, ರಾಡೆಲ್ಲ ಇಟ್ಟಿದ್ದು ಎತ್ಕೊಂಡು ಹೋಗೋದಾಯ್ತು.
ಹೆಚ್ಚು ಕಮ್ಮಿ ಒಂದು ಎರಡು ಲಕ್ಷ ರೂಪಾಯಿ ಐಟಮನ್ನು ಎತ್ಕೊಂಡು ಹೋಗ್ಬಂದಿದ್ದು.
ಸುತ್ತ ಅಲ್ಲಿ ಸುತ್ತ ಎಲ್ಲ ಬೇಗ ಹೊಡೆದಿದ್ರು.
ಎಲ್ಲ
ಎಲ್ಲ ಬೀಗ ಹೊಡೆದಾರೆ. ಮತ್ತೆ ಲಾಸ್ಟಿಗೆ ಏನು ಸಿಕ್ತಿತ್ತು, ಈ ಫುಟ್ಪಾತ್ ಹೇಳ್ತಾರೆ ಗೊತ್ತಾ, ಈ ರಾಡಿಂಗ್,
ಈ
ಹ್ಞೂ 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 ಹ್ಞೂ
ಅದನ್ನ ಹನ್ನೆರಡು ಏನೋ ಅದನ್ನ ಎತ್ಕೊಂಡು ಹೋಗಿರಂತೆ. ಅದನ್ನ ಎತ್ಕೊಂಡು ಹೋಗಿ ಇದೇನು ಹೆಚ್ಚಿರಲ್ಲ ನಮಗೆ, ಎಷ್ಟು ಐಟಮ್ ಎತ್ಕೊಂಡು ಹೋಗ್ತೀವಿ, ಏನು ಮುಟ್ಟಿಲ್ಲ.
ಒಟ್ಟು ನಿಮ್ಮ ಅಂಗಡಿ ಏನು ಮುಟ್ಟಿಲ್ಲ ಅದು.
ಏನೋ ರಾಡಿಟ್ಟು ಹೊಡೋಗಿರ, ಅದೇ ರಾಡನು ಹಾಗೆ ಇತ್ತು.
ಒಟ್ಟು ನಿಮಗೆ ಅಮ್ಮನ ಮೇಲೆ ನಂಬಿಕೆ ಆ ಥರ.
ನಂಬಿಕೆ ಇದೆ, ನಂಬಿಕೆ ಇದೆ.
ಆಯಿತು ಬಿಟ್ಟ, ಭಾಳ ಒಳ್ಳೇದಾಗಲಿ. ನೆಕ್ಸ್ಟ್ ಸಹ ನೀವು ನ್ಯಾಯ ದುಡಿತಿದ್ರೆ ನಿಮ್ಗೆ ಯಾರು ಅನ್ಯಾಯ ಮಾಡ್ದಂಗಿರಲಿ ಮಗನೇ.
ಯಾಕಂದ್ರೆ ತಾಯಿ ನಂಬಿ ನಮ್ಗೆ ಗೊತ್ತಿಲ್ಲ, ನಮಗೂ ಹಿಂಗೆ ಹೇಳಿದ್ದು, ಇವ್ರ ತಂದೆ ಹೇಳಿದ್ರು, ಇವ್ರ ತಂದೆ ಬರ್ತಿದ್ರಂತ ಇಲ್ಲಿ. ಅದಾದ್ಮೇಲೆ ನಾವು ನಾವು ಹೆಚ್ಚು ಕಮ್ಮಿ ದೇವ್ರ ನಂಬುದು ಭಾಳ ಕಮ್ಮಿ, ನಾನು ನಮ್ಮ ಹತ್ರ ಇರಲ್ಲ. ಈ ತಾಯಿಗೆ ಬಂದ್ಮೇಲೆ ನಮಗೆ ನಂಬಿಕೆ ಬಂತು, ವ್ಯವಹಾರದಲ್ಲೂ ನಂಬಿಕೆ ಬಂತು.
ನಂಬಿಕೆ ಬಂದಿದೆ, ವ್ಯವಹಾರನೂ ಚೆನ್ನಾಗಿದೆ. ನಾವೇನು ಇದು ಬೆನಿಫಿಟ್ ಇದು ಮಾಡ್ತಿದ್ವೋ
ಯಾಕಂದ್ರೆ ತಾಯಿ ನಂಬಿ ಫೋಟೋ ಇಟ್ಟು ಪೂಜೆ ಮಾಡೋದು ನಮ್ಗೆ ಯಾವ ತೊಂದರೆನೂ ಕೊಡಲ್ಲ ತಾಯಿ.
ತೊಂದರೆ ಕೊಟ್ಟರನ?
ತೊಂದರೆ ಕೊಟ್ರನ್ನ ಸುಮ್ಮನೆ ಬಿಡಲ್ಲ.
ತೊಂದರೆ ಕೊಟ್ಟರೆ ಯಾವುದೇ ಕಾರಣಕ್ಕೂ ಬಿಡಲ್ಲ ತಾಯಿ, ಸುಮ್ಮನೆ ಬಿಡಲ್ಲ ತೊಂದರೆ ಕೊಟ್ಟರನ್ನ.